ಇವರು ಮೂಲತಃ ತಳಕು ಗ್ರಾಮದವರು. ಸುಮಾರು ಚೈಲ್ಡ್ ವುಡ್ ಫ್ರೆಂಡ್ಸು, ಸುಮಾರು 90 ಜನ ಒಂದೇ ಸ್ಕೂಲಲ್ಲಿ ಓದಿದ್ರು ಅಂತ ಹೇಳ್ತಾರೆ. ಅವರು ವೀಕೆಂಡ್ ಅಲ್ಲಿ ಚಂದ್ರವಳ್ಳಿ ಗುಹೆ ಹತ್ರ ಖುಷಿ ಖುಷಿಯಾಗಿ ಅವರು ಕಾಲ ಕಳೆಯೋ ಒಂದು ದೃಶ್ಯವನ್ನ ನಿಮ್ಮ ಒಂದು ಮುಂದೆ ನಾನು ಈ ಒಂದು ಖುಷಿಯನ್ನ ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ ಅನ್ನೋ ಒಂದು ದೃಶ್ಯವನ್ನ ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈ ದಿನ ನೀವು ನೋಡ್ತಿರುವಂತ ಅದ್ಭುತ ಒಂದು ದೃಶ್ಯ ಏನಂದ್ರೆ, ಮೂಲತಃ ಇವರು ತಳಕು ಗ್ರಾಮದವರು. ತಳಕು ಅಂದ್ರೆ ಮೇ ಬಿ ನಿಮಗೆ ಗೊತ್ತಿರ್ಬೋದು, ತಾರಸು ಅವರು ಹುಟ್ಟಿದ ಭೂಮಿ. ಬಹಳಷ್ಟು ಸಾರಸ್ವತ ಲೋಕಕ್ಕೆ ಅವರದೇ ಆದಂತ ಕೊಡುಗೆ ಕೊಟ್ಟಂತ ಊರದು. ಆ ಊರಿಂದ ಸುಮಾರು ಚೈಲ್ಡ್ ವುಡ್ ಫ್ರೆಂಡ್ಸ್ ಅಂತೇಳಿ ಸುಮಾರು 90ಕ್ಕಿಂತ ಜಾಸ್ತಿ ಅವರು ಒಂದು ಗ್ರೂಪ್ ಮಾಡ್ಕೊಂಡು ಸುಮಾರು ಚಿಕ್ಕಂದಿನಿಂದಲೂ ಅವರು ಎಲ್ಲ ಒಂದು ಟಚ್ ಅಲ್ಲಿದ್ದಾರೆ. ಅವರ ಒಪಿನಿಯನ್ ಅನ್ನ ಅವ್ರ ಬಾಯಿಂದಾನೇ ಕೇಳ್ತೀನಿ. ಮೇಡಮ್, ದಯವಿಟ್ಟು ಹೇಳಿ ಮೇಡಮ್, ನಿಮ್ಮ ಒಂದು ಒಪಿನಿಯನ್.
ನನ್ನ ಹೆಸರು ಪಾಪಮ್ಮ. ನಾವು ಚೈಲ್ಡ್ ವುಡ್ ಫ್ರೆಂಡ್ಸ್ ಇಂದ ಎಲ್ಲ ಜೊತೆಗೆ ಬೆಳೆದಿರೋದು, ಜೊತೆಗೆ ಓದಿರೋದು. ನಾವು ಮೊನ್ನೆ ಗುರುವಂದನ ಕಾರ್ಯಕ್ರಮ ಮಾಡಿದ್ವಿ. ಬೇರೆ ಬೇರೆ ಕಡೆ ತಾಲೂಕಿಂದ, ಜಿಲ್ಲೆಯಿಂದ, ಎಲ್ಲಾ ಕಡೆಯಿಂದ ಒಂದತ್ರ ಫ್ರೆಂಡ್ಸ್ ಸೇರ್ಬಿಟ್ಟು ನಮ್ಮ ಸ್ಕೂಲಲ್ಲಿ ಏನ್ ಮಾಸ್ಟರ್ಗಳು ಓದಿದ್ರು ಅವ್ರನ್ನೆಲ್ಲ ಕರೆಸ್ಬಿಟ್ಟು ಅವ್ರಿಗೂ ಸನ್ಮಾನ ಮಾಡಿ ನಾವು ಫ್ರೆಂಡ್ಸ್ ಎಲ್ಲ ಸೇರ್ಬಿಟ್ಟು ಪ್ರೋಗ್ರಾಮ್ ಎಲ್ಲ ಚೆನ್ನಾಗಿ ಮಾಡಿ ಊರ್ ತುಂಬಾ ಎಲ್ಲ ಮೆರವಣಿಗೆ ಹೋಗಿದ್ವಿ. ಮತ್ತೆ ನಾವು ಓದಿರೋ ಚಿಕ್ಕ ಮಕ್ಕಳು ಓದಿರೋ ಸ್ಕೂಲೆಲ್ಲ ಆ ಸ್ಕೂಲಲ್ಲಿ ಹೋಗ್ಬಿಟ್ಟು ಅಲ್ಲಿ ಆ ಸ್ಕೂಲಲ್ಲಿ ನಾವು ಎಂಜಾಯ್ ಮಾಡಿ ಫೋಟೋ ತೆಗೆಸ್ಕೊಂಡು ಮತ್ತೆ ಹೈಸ್ಕೂಲಿಗೆ ಬಂದು ಅಲ್ಲಿ ನಾವು ಪ್ರೋಗ್ರಾಮ್ ಮಾಡಿಬಿಟ್ಟು ಇಡೀ ಊರ್ ಜನಗಳೆಲ್ಲ ತುಂಬಾ ಖುಷಿ ಪಟ್ರು. 32 ವರ್ಷಗಳ ನಂತರ ನೀವೆಲ್ಲ ಸೇರಿದಿರಲ್ಲ, ನಮಿಗೂ ನೋಡಕ್ಕೂ ತುಂಬಾ ಖುಷಿ ಆಯ್ತು ಅಂತಂದ್ರು. ಆಮೇಲೆ ನಂತರ ಮತ್ತೆ ನಾವು ಸೇರಿ ಆದ್ಮೇಲೆ ನಾವು ಪ್ರೋಗ್ರಾಮ್ ಎಲ್ಲ ಮುಗಿದ್ಮೇಲೆ ಎಲ್ಲ ಹೋದ್ಮೇಲೆ ಮತ್ತೆ ಮತ್ತೊಮ್ಮೆ ಸೇರ್ಬಿಟ್ಟು ನಾವು ಪಿಕ್ನಿಕ್ ಅಂತ ಬಂದ್ವಿ. ಯಾಕೆ ಅಂತನ್ನುವಾಗ ಫ್ರೆಂಡ್ಸ್ಗಳು ಅವಾಗ ನಾವು ಸರಿಯಾಗಿ ಮಾತಾಡೋಕ್ಕೂ ಆಗ್ಲಿಲ್ಲ, ಪ್ರೀತಿಯಿಂದ ಒಬ್ರಿಗೊಬ್ರು ವಿಶ್ ಮಾಡೋಕ್ಕೂ ಆಗ್ಲಿಲ್ಲ, ಸಂತೋಷವಾಗಿ ನಾವು ಕಾಲ ಕಳೆಯೋಕ್ಕೂ ಆಗ್ಲಿಲ್ಲ. ಯಾಕಂದ್ರೆ ಫಂಕ್ಷನ್ ಬ್ಯುಸಿಯಲ್ಲಿದ್ವಿ, ರ್ಯಾಲಿ ಬ್ಯುಸಿಯಲ್ಲಿದ್ವಿ, ನಮ್ಮ ಚೈಲ್ಡ್ ಹುಡ್ ಸರ್ಗಳು ಬಂದಿದ್ರು, ಅವರು ಬ್ಯುಸಿಯಲ್ಲಿದ್ರಿ. ಆ ಬ್ಯುಸಿಯಲ್ಲಿ ನಾವು ಒಬ್ರಿಗೊಬ್ರು ಪರಿಚಯ ಮಾಡ್ಕೊಳಕ್ ಆಗ್ಲಿಲ್ಲ, ವಿಶ್ವಾಸಗಳು ಹಂಚ್ಕೊಳಕ್ ಆಗ್ಲಿಲ್ಲ. ಇವತ್ತು ನಾವು ಸೇರ್ಬಿಟ್ಟು ಚಂದ್ರವಳ್ಳಿ ತೋಟಕ್ಕೆ ಬಂದ್ಬಿಟ್ಟು ಮತ್ತೆ ಆಡ್ಮಲ್ಲೇಶ್ವರ ಮತ್ತೆ ಜೋಗಿಮಟ್ಟಕ್ಕೆ ಹೋಗ್ಬಿಟ್ಟು ಮುರುಗೇಶ್ವರ ಮಠಕ್ಕೆ ಹೋಗ್ಬಿಟ್ಟು ಮತ್ತೆ ಬೆಟ್ಟಕ್ಕೆ ಹೋಗ್ಬಿಟ್ಟು ಎಲ್ಲ ಒಬ್ರಿಗೊಬ್ರು ಸೇರ್ ಮಾಡ್ಕೊಂಡು ಒಬ್ರಿಗೊಬ್ರು ವಿಶ್ ಮಾಡ್ಕಂತ ಖುಷಿಯಿಂದ ಸಂತೋಷವಾಗಿ ಕಾಲ ಕಳೆದು ಒಟ್ಟಿಗೆ ಎಲ್ಲ ಊಟ ಮಾಡಿ ಒಟ್ಟಿಗೆ ಎಲ್ಲ ಫೋಟೋ ತೆಗೆಸ್ಕೊಂಡು ಒಟ್ಟಿಗೆ ಎಲ್ಲ ಡ್ಯಾನ್ಸ್ ಮಾಡಿ 30 ವರ್ಷಗಳ ನಂತರ ಮೆಮೊರೀಸ್ಗಳನ್ನೆಲ್ಲ ನೆನ್ಪು ಮಾಡ್ಕೊಂಡು ಎಂಜಾಯ್ ಮಾಡಿದ್ರು. ಅವ್ರ ಗಂಡಂದ್ರು ಕೂಡ ಹೋಗ್ಬರ್ರಿ, ನೀವು ಚೈಲ್ಡ್ ಹುಡ್ ಫ್ರೆಂಡ್ಸ್ ಎಲ್ಲ ಕಲಿತಾ ಇದೀರಾ, ನಮಗೆ ಖುಷಿ ಆಗ್ತೈತೆ, ನೀವು ಹೋಗ್ಬರ್ರಿ ಅಂತ ಅವ್ರ ಗಂಡ್ರುಗಳೇ ಪ್ರೋತ್ಸಾಹ ಮಾಡಿ ಕಳಿಸಿದ್ದಾರೆ. ಅದು ನಮಗೆ ತುಂಬಾ ಖುಷಿ ಆಯ್ತು. ಮತ್ತೆ ನಮ್ಮ ಪೇರೆಂಟ್ಸ್ ಎಲ್ಲ ಮತ್ತೆ ಊರಿನ ಜನಗಳೆಲ್ಲ ನಿಮ್ಮಷ್ಟು ಒಳ್ಳೆ ಟೀಮ್ ನಾವು ಹಿಂದೂ ನೋಡಲ್ಲ ಮುಂದೂ ನೋಡಲ್ಲ ಅಂತ ಹೇಳಿದ್ರೆ, ನೀವು ಎಷ್ಟು ಚೆನ್ನಾಗಿ ಟೀಮ್ ಇದ್ದೀರಿ, ನಮ್ಗೆ ಆ ಟೀಮ್ ನೋಡಕ್ಕೆ ಖುಷಿ ಆಯ್ತು ಅಂತಂದೇಳಿ ನಮ್ಮ 32 ವರ್ಷದ ನಂತರ ಸರಗಳು ಅವ್ರಿಗೂ ಏಜ್ ಆಗೈತೆ, ಅವ್ರಿಗೆ 80 ವರ್ಷದ ಮೇಲಾಗೈತೆ, ಅವ್ರಿಗೂ ಸರ್ಗಳು ಇಂಥ ಸ್ಟೂಡೆಂಟ್ಗಳು, ನಾವು ಇವ್ರ ಜೊತೆಗೆ ಕ್ಲಾಸ್ ಮಾಡಿದ್ ನಮಗ್ ತುಂಬಾ ಖುಷಿ ಆಯ್ತು, ಸಂತೋಷವಾಗಿತ್ತು. ನೀವು ಈ ರೀತಿ ಮಾಡಿದ್ ನಮಗೂನು ಖುಷಿ ಆಯ್ತು ಅಂತ ಸರ್ಗಳು ಅತ್ತೇ ಬಿಟ್ರು. ನಮ್ಮ ಸರ್ಗಳು ನಮ್ಮನ್ನ ನೋಡಿದ ತಕ್ಷಣ ಆ ಸರ್ಗಳು ಅತ್ತು ಬಿಟ್ರು ಅಂತ ನಾವು ಕಣ್ಣಲ್ಲಿ ನಮಗೂ ನೀರು ಬಂದ್ಬಿಡ್ತು. ಅದೊಂದು ಸುಂದರವಾದ ಮೆಮೊರೀಸ್.
ಇಲ್ಲ ಮೇಡಮ್, ನಿಮ್ಮ ಒಂದು ಗ್ರೂಪ್ ನೋಡಿ, ನಿಮ್ಮ ಒಂದು ಸಂತೋಷ ನೋಡಿ, ನಿಮ್ಮ ಒಂದು ಚೈಲ್ಡ್ಹುಡ್ ಸ್ನೇಹ ನೋಡಿ ನಾವು ಒಂದು ಕ್ಷಣ ದಂಗಾದ್ವಿ ಮೇಡಮ್. ಇದೇ ತರ ನಿಮ್ಮ ಖುಷಿ, ನಿಮ್ಮ ಒಂದು ಗ್ರೂಪು, ಇದೇ ಸ್ನೇಹ ಮುಂದೆ ಮುಂದುವರಿಲಿ ಅಂತೇಳಿ ಆ ದೇವರಲ್ಲಿ ನಾನು ಸಹ ಬೇಡ್ಕೊಡ್ತೀನಿ ಮೇಡಮ್. ಧನ್ಯವಾದಗಳೊಂದಿಗೆ ಬಸವರಾಜ್, ಚಿತ್ರದುರ್ಗ.
Thank you.
Okay, ಎಲ್ಲ 1 2 3 8 ಎಲ್ಲ ಒಂದೇ ಸರಿ ಚಕ್ಲಿ ಅಂತ ಹೇಳ್ಬೇಕು.
ನೋಡಿ, ಇವರೆಲ್ಲ ತಳಕು ಗ್ರಾಮದವರು. ಸುಮಾರು ಚೈಲ್ಡ್ಹುಡ್ ಫ್ರೆಂಡ್ಸ್ ಅಂತೇಳಿ 90 ಜನ ಇವಾಗಲೂ ಒಂದು ಗ್ರೂಪ್ ಮಾಡ್ಕೊಂಡು ಒಂದು ಗ್ರೂಪಲ್ಲಿ ಟಚ್ ಇಲ್ಲ.
ಎಲ್ಲರೂ ಚಕ್ಲಿ ಅಂತ ಹೇಳ್ಬೇಕು. ರೆಡಿ? Ready, 1 2 3.
ಅವರು ವೀಕೆಂಡ್ ಅಲ್ಲಿ ಎಲ್ಲರೂ ಅವ್ರ ಫ್ಯಾಮಿಲಿ ಸಮೇತ, ಕೆಲವರು ಅಫಿಷಿಯಲ್ಸ್ ಆಗಿದ್ದಾರೆ, ಕೆಲವರು ಬಿಸ್ನೆಸ್ ಮ್ಯಾನ್ ಇದ್ದಾರೆ, ಕೆಲವರು ವ್ಯವಸಾಯ ಮಾಡ್ತಿದ್ದಾರೆ.
ಚಕ್ಲಿ ಬೇಡ, ಕೊಡಬೇಡ, ನಗು ಬರಲ್ಲ. ಚಕ್ಲಿ ಅಂದ್ರೆ ಬರೋದು.
ಅವರೆಲ್ಲರೂ ಒಟ್ಟಿಗೆ ಸೇರಿ ನಮ್ಮ ಚಿತ್ರದುರ್ಗದ ಚಂದ್ರವಳ್ಳಿ ಭಾಗದಲ್ಲಿ ಬಂದು ಅವರ ಖುಷಿಯನ್ನ ಬಹಳ ಅದ್ಭುತವಾಗಿ ಕಳೆದು ಹೋದ ಒಂದು ಗಳಿಗೆಯನ್ನ ನೋಡ್ಬೋದು.
ರೆಡಿ, 1 2 3. ಚಕ್ಲಿ.